ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಮಗನ birthday ಪ್ರಿಪ್ರೇಷನ್ ಹಾಗೆ birthday ಸೆಲೆಬ್ರೇಷನ್ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನನ್ನ ಮಗನ birthday ಸೆಲೆಬ್ರೇಷನ್ ಮಾಡೋದಕ್ಕೆ ಒಂದು ಪ್ರೈವೇಟ್ ಥಿಯೇಟರ್ನ ನೋಡೋದಕ್ಕೆ ಅಂತ ಬಂದಿದ್ದೀವಿ. ಸೊ ಈ ಸಲ ಒಂದು ಸ್ವಲ್ಪ ಹೊರಗಡೆ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಹಾಗಾಗಿ ಸೊ ಪ್ರೈವೇಟ್ ಥಿಯೇಟರ್ನಲ್ಲಿ ಮಾಡಿದ್ರೆ ಹೇಗಿರುತ್ತೆ ಅಂತಂದು ನನ್ನ ಹಸ್ಬೆಂಡು ಹೇಳಿದ್ರು. ಸರಿ ನೋಡೋಣ ಬನ್ನಿ ಅಂತಂದು ಹೇಳಿ ಕರ್ಕೊಂಡು ಹೋದ್ವಿ. ಸೊ ಅಲ್ಲಿ ಹೋಗಿ ನೋಡಿದ್ರೆ ಸ್ವಲ್ಪ ಕಾಸ್ಟು ಜಾಸ್ತಿನೇ ಹೇಳಿದ್ರು. ಸೊ ಯಾಕಂದರೆ ಅದು ಪ್ಯಾಕೇಜಲ್ಲಿರುತ್ತೆ, 4 ಮೆಂಬರ್ಸಿಗೆ ಇಷ್ಟು ಪ್ಯಾಕೇಜ್ ಅಂತ ಇರುತ್ತೆ. ಸೊ ಅದರಲ್ಲೂ ಕೂಡ ಕೆಲವೊಂದು ಐಟಮ್ ಎಲ್ಲ ಇರಲ್ಲ, ಕೇಕ್ ನಾವೇ ತರಬೇಕು, ಈ ಥರ ಎಲ್ಲ ಇರುತ್ತೆ. ಸೊ ಈ ಥರ ಎಲ್ಲ ಸೆಟ್ ಮಾಡಿ ಕೊಟ್ಟಿರ್ತಾರೆ ಅವರು, ಡೆಕೋರೇಷನ್ ಆಗಲಿ ಎಲ್ಲನೂ ಕೂಡ ಇರುತ್ತೆ. ಬಟ್ 2 ಅವರ್ಸ್ಗೆ ಕಾಸ್ಟ್ ಜಾಸ್ತಿನೇ ಅಂತ ಅನ್ನಿಸ್ತು ನಮಗೆ. ಡೆಕೋರೇಷನ್ ತುಂಬ ಚೆನ್ನಾಗಿತ್ತು. ನಮಗೆ ಬೇರೆದು ಬೇಕು ಅಂದರೂ ಕೂಡ ಸೊ ಅವರು ಸ್ವಲ್ಪ ಆಲ್ಟರ್ನೇಟ್ ಚೇಂಜ್ ಮಾಡಿ ಕೊಡ್ತಾರೆ, ನಮ್ಗೆ ಯಾವ ಥರ ಬೇಕು ಆ ಥರ ಅಂತ ಹೇಳಿದ್ರು. ಅವರು ಒಬ್ಬರಿಗೆ 200 ರುಪೀಸ್ ಅಂತ ಹೇಳಿದ್ರು. ನಾವು 10 ಮೆಂಬರ್ಸ್ ಬರ್ತೀವಿ ಅಂತ ಹೇಳೋದಕ್ಕೆ ಒಂದು 3,500ರಿಂದ 3,800 ರೂಪಾಯಿನೋ ಆಗುತ್ತೆ ಅಂತಂದು ಹೇಳಿದ್ರು. ಸೊ ನಾವು ಓನರ್ ಹತ್ರ ಎಲ್ಲ ಮಾತಾಡಿದ್ವಿ. 100 ರೂಪಾಯಿನೂ ಕೂಡ ಏನೂ ಕೂಡ ಡಿಸ್ಕೌಂಟ್ ಮಾಡಲಿಲ್ಲ. ಹಾಗೆ ಕೇಕು ಕೂಡ ನಮ್ಮದೇ, ಮತ್ತು ಎಕ್ಸ್ಟ್ರಾ ಏನಾದರೂ ಬೇಕು ಅಂದರೆ ಅದಕ್ಕೂ ಎಕ್ಸ್ಟ್ರಾ ಪೇ ಮಾಡಬೇಕು ಅಂತ ಹೇಳಿದ್ರು. ಸರಿ ಬಿಡು ನೋಡೋಣ ಅಂತ ಹೇಳಿಬಿಟ್ಟು ಟ್ರೆಂಡ್ಸಿಗೆ ಬಂದ್ವಿ, ಮಗನಿಗೆ ಬಟ್ಟೆ ತೊಗೊಳ್ಳೋಣ ಅಂತ ಅಂದ್ಕೊಂಡು. ಸೊ ಒಂದು ಟ್ರೆಂಡ್ಸಲ್ಲಿ ಸಿಗಲಿಲ್ಲ ಬಟ್ಟೆ, ಹಾಗೆ ಇನ್ನೊಂದು ಟ್ರೆಂಡ್ಸಿಗೆ ಬಂದ್ವಿ, ಯಲಹಂಕ ಹತ್ರ ಇರೋಂಥ ಒಂದು ಟ್ರೆಂಡ್ಸ್ಗೆ. ಸೊ ಅಲ್ಲಿ ನೋಡಿದ್ರೆ ಸೂಟು ನಾವು ಹುಡುಕ್ತಾ ಇದ್ದಿದ್ದು, ನಮಗೆ ಬೇಕಾಗಿರೋ ಥರ ಸೂಟೇ ಇರಲಿಲ್ಲ. ಅದು ಎರಡೇ ಜೊತೆ ಇತ್ತು, ಅದು ದೊಡ್ಡ ಸೈಜ್ ಇತ್ತು. ನನ್ನ ಮಗನ ಸೈಜ್ ಯಾವುದು ಸೂಟೇ ಸಿಗಲಿಲ್ಲ. ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗೋಯಿತು. ಸೊ ಇದು ಕಲರ್ ಸ್ವಲ್ಪ ಇಷ್ಟ ಆಯಿತು. ಗ್ರೀನ್ ಕಲರ್ ಇರಲಿಲ್ಲ ಅವನ ಹತ್ರ ಸೂಟು. ಸೊ ನೋಡೋಣ ಅಂತ ಅಂದ್ಕೊಂಡ್ವಿ. ಬೇಡ ಬಿಡು ನೆಕ್ಸ್ಟ್ ಇಯರ್ ತೊಗೊಂಡ್ರಾಯ್ತು ಅಂತ ಅಂದ್ಕೊಂಡ್ವಿ. ಆಮೇಲೆ ಇಲ್ಲ ಗೆಲರಿ ಮಾಲ್ಗೆ ಹೋಗಿ ಆ ಟ್ರೆಂಡ್ಸಲ್ಲಿ ಇರ್ಬೋದು ಅಂತ ಹೇಳಿದ್ರು ಅವ್ರು, ಯಲಹಂಕದಲ್ಲಿರುವಂಥ ಟ್ರೆಂಡ್ಸ್ ಅವರು. ಸರಿ ಅಂತ ಗೆಲರಿಯ ಮಾಲ್ಗೆ ಬಂದ್ವಿ. ಸೊ ಅಲ್ಲಿ ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ ಅಂತಂದು ಎಲ್ಲನೂ ಕೂಡ ಡೆಕೋರೇಷನ್ ಎಲ್ಲ ಮಾಡಿದ್ರು. ಕ್ರಿಸ್ಮಸ್ ಇನ್ನೇನು ಸ್ಟಾರ್ಟ್ ಆಗುತ್ತಲ್ವ, ಹಾಗಾಗಿ ನನ್ನ ಮಗ ಅಲ್ಲಿ ಕಾರ್ ನೋಡಿಬಿಟ್ಟ. ಸೊ ಅವ್ನು ಕಾರಲ್ಲಿ ಒಂದು ರೌಂಡು ಹೋಗಲೇಬೇಕು ಅಂತ ಹಠ ಮಾಡ್ತಾನೆ, ಪ್ರತಿ ಸತಿನೂ ಹಾಗೆ ಮಾಡ್ತಾನೆ. ಸೊ ನಾವು ಲೈಫ್ ಸ್ಟೈಲ್ಗೆ ಹೋದ್ವಿ ಅಲ್ಲೇ ಮಾಲಲ್ಲಿ. ಸೊ ಲೈಫ್ ಸ್ಟೈಲಲ್ಲೂ ಕೂಡ ನಮಗೇನು ಸೂಟ್ ಸಿಗಲಿಲ್ಲ ನಮಗೆ ಬೇಕಾಗಿರೋ ಥರದ್ದು. ಹಾಗಾಗಿ ಅಲ್ಲೇ ಮಾಲಲ್ಲೇ ಇಂಟ್ಯೂನ್ ಇತ್ತು. ಸೊ ಇಂಟ್ಯೂನಲ್ಲೇ ನೋಡೋಣ ಟೀ ಶರ್ಟ್ ಏನಾದರೂ ಅಂತ ಅಂದ್ಕೊಂಡು ಟೀ ಶರ್ಟ್ಗಳನ್ನ ನೋಡ್ತಾ ಇದ್ದೀವಿ. ಹಂಗೂ ಅಷ್ಟೊಂದು ಯಾಕೋ ಕಲೆಕ್ಷನ್ಸ್ ಬಂದಿರಲಿಲ್ಲ ಚೆನ್ನಾಗಿರೋದು. ನಂಗೆ ಯಾಕೋ ಅಷ್ಟೊಂದು ಇಷ್ಟ ಆಗಲ್ಲ. ಅದ್ರಾಗ ಒಂದೆರಡು ಯಾವುದೋ ನೋಡೋಣ ಅಂತ ಅಂದ್ಕೊಂಡು ನೋಡ್ತಾಯಿದ್ವಿ. ಶರ್ಟೆಲ್ಲ ಕಾಮನಾಗಿ ಅವನ ಹತ್ರನೇ ಇತ್ತು. ಸೊ ಶರ್ಟ್ಗಳೇನು ಬೇಡ ಅಂತಂದು ಟೀ ಶರ್ಟ್ಗಳನ್ನೇ ನೋಡ್ತಾಯಿದ್ವಿ. ಟೀ ಶರ್ಟ್ಗಳು ಸ್ವಲ್ಪ ಕಡಿಮೆ ಇತ್ತು ಕಲೆಕ್ಷನ್ಸು. ಸೊ ಬಾಯ್ಸ್ಗಲ್ವ ಯಾವಾಗಲೂ <laughs> ಕಲೆಕ್ಷನ್ಸ್ ಅಷ್ಟೊಂದು ಚೆನ್ನಾಗಿ ಸಿಗೋಲ್ಲ. ಬಟ್ ನನ್ನ ಮಗಳಿಗೆ ತುಂಬ ಚೆನ್ನಾಗಿ ಸಿಗುತ್ತೆ. ಬಟ್ ಈ ಇಂಟ್ಯೂನಲ್ಲೆಲ್ಲ ಬೇರೆ ಇಂಟ್ಯೂನಲ್ಲಿ ತುಂಬಾ ಚೆನ್ನಾಗಿ ಸಿಗ್ತಾ ಇರುತ್ತೆ ನನ್ನ ಮಗಳಿಗೆ. ಅದು ಸ್ಯಾಟರ್ಡೆ ಸಂಡೇ ಹೋಗಬೇಕಂತೆ. ಸೊ ಆವಾಗ ಕಲೆಕ್ಷನ್ಸು ತುಂಬ ಚೆನ್ನಾಗಿ ಹಾಕ್ತಾರೆ ಅಂತ ಹೇಳ್ತಾಯಿದ್ರು. ಸೊ ನಾವು ವೀಕ್ ಡೇಸ್ ಬಂದಿರೋದ್ರಿಂದ ಸ್ವಲ್ಪ ಕಲೆಕ್ಷನ್ಸ್ ಎಲ್ಲ ಕಡಿಮೆ ಅಂತ ಹೇಳ್ತಾಯಿದ್ರು ನಾವು ನಮ್ಮ ಮನೆ ಹತ್ರ ಇರೋಂಥ ಇಂಟ್ಯೂನ್ಗೆ ಹೋದಾಗ. ಸೊ ಇಲ್ಲೂ ಹಾಗೆ ಅಂತ ಅಂದ್ಕೊಂಡೆ. ಹಾಗೆ ಅವನಿಗೆ ಬಟ್ಟೆ ಎಲ್ಲ ಕೊಡಿಸ್ಕೊಂಡು ಅಮ್ಮ ಮನೆಗೆ ಬಂದೆ. ಸೊ ಅವ್ನ ಬ್ಯಾಗೆಲ್ಲ ಹಿಡ್ಕೊಂಡು ತೂರಾಡ್ಕೊಂಡು ಹೋಗ್ತಿದ್ದಾನೆ. ಸೊ ಫುಲ್ ಖುಷಿ ಅವನಿಗೆ ಹೊಸ ಬಟ್ಟೆ ಅಂತಂದರೆ. ಇವಾಗ ಮುಂಚೆ ಎಲ್ಲ ಗೊತ್ತಾಗ್ತಿರ್ಲಿಲ್ಲ, ಇವಾಗ ಹೊಸ ಬಟ್ಟೆ ಅದು ತೊಗೊಳೋಣ ಇದು ತೊಗೊಳೋಣ ಅಂತ ಅವನೇ ಸೆಲೆಕ್ಟ್ ಮಾಡಿಬಿಡ್ತಾನೆ. ಹಾಗೆ ಅವನ್ನ ಬಿಟ್ಟು ಮತ್ತೆ ಇನ್ನೊಂದು ಪಾರ್ಟಿ ಹಾಲ್ ಇತ್ತು ಅಂತಂದು ನೋಡೋಣ ಅಂತ ಬಂದ್ವಿ. ಅವರು ಕೂಡ ಅಷ್ಟೊಂದು ಚೆನ್ನಾಗಿ ಮಾಡಿರಲಿಲ್ಲ, ಆಮೇಲೆ ನೀಟ್ನೆಸ್ಸು ಅಷ್ಟೊಂದು ಚೆನ್ನಾಗಿರಲಿಲ್ಲ. ಹಾಗಾಗಿ ನಾನೇನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಸೊ ಅಲ್ಲಿಂದ ಡಿ ಮಾರ್ಟ್ಗೆ ಹೋಗಿ ಅವನಿಗೆ ಗಿಫ್ಟ್ ತೊಗೋಬೇಕಿತ್ತು. ಹಾಗಾಗಿ ಇವರು ಕಾರ್ ಗಿಫ್ಟ್ ಕೊಡೋಣ ಅಂತ ಹೇಳ್ತಾಯಿದ್ರು. ಸರಿ ನೋಡೋಣ ಅಂತ ಅಂದ್ಕೊಂಡು ನೋಡ್ತಾಯಿದ್ವಿ. ಯಾಕಂದರೆ ಲಾಸ್ಟ್ ಟೈಮ್ ಬಂದಾಗೆ ಇವರು ಕಾರ್ ನೋಡಿಟ್ಟಿದ್ರಂತೆ ಒಂದು, ಅದರಲ್ಲೇ ಒಂದು ಕಾರು ಗಿಫ್ಟ್ ಕೊಡೋಣ. ಕಾರ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನ್ನ ಮಗನಿಗೆ. ನೀವು ಎಷ್ಟು ಕಾರ್ ಕೊಡ್ತೀರೋ ಕೊಡ್ರಿ, ಡೈಲಿ ಕೊಟ್ರೂ ಕೂಡ ಅವನೇನು ಬೇಡ ಅನ್ನಲ್ಲ, ಅಷ್ಟೊಂದು ಇಷ್ಟ ಕಾರ್ ಅಂತಂದರೆ. ಹಾಗಾಗಿ ಕಾರೇ ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡು ಡಿ ಮಾರ್ಟಲ್ಲಿ ಕಾರ್ನ ತೊಗೊತಾ ಇದ್ದೀವಿ. ಹಾಗೆ ನೆಕ್ಸ್ಟ್ ಡೇ ಇದ್ದಿದ್ದು ವ್ಲಾಗು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಮಗಂದು ಆ್ಯನ್ಯುವಲ್ ಡೇ ಇತ್ತು. ಸೊ ಆ್ಯನ್ಯುವಲ್ ಡೇಲಿ ಫಸ್ಟ್ ಟೈಮ್ ಅವ್ನು ಯಾವ ಥರ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡ್ತಾನೆ ಅಂತ ನೋಡಬೇಕು ಅಂತ ನಾವು ಹೋಗಿ ಮುಂದೆನೇ ಕುತ್ಕೊಂಡಿದ್ವಿ. ಇನ್ನೂ ಏನು ಸ್ಟಾರ್ಟ್ ಆಗಿರಲಿಲ್ಲ, ಆಗಲೇ ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ದರು. ಸೊ ಸಿಂಗಲ್ ಸಿಂಗಲ್ ಫೋಟೋಸ್ ಎಲ್ಲ ತೆಗಿತಾಯಿದ್ರು. ಇನ್ನೂ ತುಂಬ ಜನ ಬರಬೇಕಿತ್ತು, ಟೈಮ್ ಕೂಡ ಆಗಿರಲಿಲ್ಲ, ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ. ಹಾಗಾಗಿ ಇನ್ನು ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಗಿರಲಿಲ್ಲ ಅಲ್ವಾ. ಸೊ ಮಕ್ಕಳಿಗೆಲ್ಲ, ನರ್ಸರಿ ಮಕ್ಕಳಿಗೆಲ್ಲ ಸಿಂಗಲ್ ಸಿಂಗಲ್ ಎಲ್ಲ ಫೋಟೋಸ್ ತೆಗಿತಾಯಿದ್ರು. ತುಂಬಾ ಕ್ಯೂಟಾಗಿ ಕಾಣ್ತಾ ಇದ್ದ ನನ್ನ ಮಗ ಈ ಸೂಟಲ್ಲಿ. ಆ ಡ್ರೆಸ್ ಅಂತೂ ಸಖತ್ತಾಗಿ ಕಾಣ್ತಾ ಇತ್ತು. ಆ ಡ್ರೆಸ್ಗೂ ಅವ್ನ ಹೇರ್ ಸ್ಟೈಲ್ಗೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದ. ಹೇರ್ ಸ್ಟೈಲ್ ಕೂಡ ಫಸ್ಟ್ ಟೈಮ್ ನಾವು ಮಾಡಿಸಿರೋದು. ಮುಡಿ 2-3 ಸತಿ ಮುಡಿ ತೆಗ್ಸಿದ್ಮೇಲೆ ಫಸ್ಟ್ ಟೈಮ್ ಅವನ್ನ ಸಲೂನ್ಗೆ ಕರ್ಕೊಂಡೋಗಿ ಹೇರ್ ಸ್ಟೈಲ್ ಮಾಡಿಸಿರೋದು. ಇವಾಗ ನನ್ನ ಮಗನ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಸ್ಟಾರ್ಟ್ ಆಗ್ತಾಯಿದೆ. ಅವ್ನು ಸ್ಟೇಜ್ ಮೇಲೆ ಬಂದ ತಕ್ಷಣವೇ ನಾವೆಲ್ಲ ಬಚ್ಚಿಟ್ಕೊಂಡ್ಬಿಟ್ವಿ. ಯಾಕಂದರೆ ಅವನು ಏನು ಡ್ಯಾನ್ಸೇ ಮಾಡಲಿಲ್ಲ. ನಮ್ಮನ್ನು ನೋಡಿಬಿಟ್ಟು ಮಮ್ಮಿ ಪಪ್ಪ ಅಂತ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಯಾಕಂದರೆ ಫಸ್ಟ್ ಟೈಮ್ ಅವನು ಇಷ್ಟೊಂದು ಜನ ನೋಡ್ತಾ ಇರೋದು, ಈ ಥರ ಲೈಟ್ ಎಲ್ಲ ನೋಡ್ತಾ ಇರೋದು. ಸೊ ಹಂಗಾಗಿ ಸ್ಟೇಜ್ ಅಂದರೆ ಸ್ವಲ್ಪ ಸ್ಟಾರ್ಟಿಂಗ್ ಫಿಯರ್ ಇರುತ್ತೆ, ಎಲ್ಲ ಮಕ್ಳಿಗೂ ಇರೋಲ್ಲ, ಬಟ್ ನನ್ನ ಮಗಂಗಿದೆ. ಸೊ ಫಸ್ಟ್ ಟೈಮ್ ಅವನು ಸ್ಟೇಜ್ ಮೇಲೆ ಮಾಡ್ತಾ ಇರೋದು. ಅಳಬೇಡ ಅಂತ ಹೇಳಿ ಹೋದ್ರು ಅವ್ರ ಮೇಡಮ್, ಅಂದರೂ ಕೂಡ ಮಮ್ಮಿ ಪಪ್ಪ ಅಂತ ಅಲ್ಲೇ ನಿಂತ್ಕೊಂಡು ಅಳ್ತಾ ಇದ್ದಾನೆ. ಇನ್ನೂ ಸಾಂಗ್ ಕೂಡ ಪ್ಲೇ ಮಾಡಿಲ್ಲ. ನಾವು ಅದಕ್ಕೆ ನಾನು ಬ್ಯಾಗ್ ಅಡ್ಡ ಇಟ್ಕೊಂಡ್ಬಿಟ್ಟಿದ್ದೆ, ಅವ್ನು ನನ್ನ ನೋಡಿ ಎಲ್ಲಿ ಬಂದುಬಿಡ್ತಾನೋ ಕೆಳಗಡೆ ಇಳಿದು ಅಂತ. ಆಮೇಲೆ ಆಮೇಲೆ ಒಂದು ಸ್ವಲ್ಪ ಒಂದು 10-15 ಸೆಕೆಂಡ್ ನಿಂತ್ಕೊಂಡು ಸುಮ್ಮನೆ ಅತ್ತ ಡ್ಯಾನ್ಸ್ ಮಾಡಲಿಲ್ಲ, ಏನೂ ಇಲ್ಲ. ಒಂದು 10 ಸೆಕೆಂಡ್ ಅಳ್ತಾನೇ ಇದ್ದ. ಆಮೇಲೆ ಮಕ್ಕಳೆಲ್ಲ ಮಾಡೋದು ನೋಡಿ ಅವನು ಕಂಟಿನ್ಯೂ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ ಡ್ಯಾನ್ಸ್ನ. ಸೊ ಮಾಡ್ತಾನೋ ಇಲ್ಲ ಅಂತ ಅಂದ್ಕೊಂಡೆ, ಬಟ್ ಸ್ಟಾರ್ಟ್ ಮಾಡ್ದ ಡ್ಯಾನ್ಸ್ ಮಾಡೋದಕ್ಕೆ. ಆಮೇಲೆ ಸರಿ ಹೋದ ಒಂದು ಸ್ವಲ್ಪ ಹೊತ್ತು. ಬಟ್ ನಮ್ಮ ಹಸ್ಬೆಂಡ್ ಅಂತೂ ನೋಡೋದಕ್ಕೆ ಹೋಗಲಿಲ್ಲ, ಪಾಪ ಡ್ಯಾನ್ಸ್ ನೋಡೋಕ್ಕೆ ಆಗಲಿಲ್ಲ. ಎಲ್ಲಿ ಅವರು ನೋಡಿಬಿಟ್ರೆ ಇವ್ನು ಬಂದುಬಿಡ್ತಾನೋ ಇಳಿದು ಅಂತಂದು ಅವ್ರು ನೋಡೋದಕ್ಕೆ ಹೋಗಿಲ್ಲ. ಡ್ಯಾನ್ಸ್ ಬಗ್ಗಿ ಬಗ್ಗಿ ಕುತ್ಕೊಂಡು ನೋಡ್ತಾಯಿದ್ವಿ ನಾನು ಅವರು ಇಬ್ಬರು ಕೂಡ. ತುಂಬ ಚೆನ್ನಾಗಿ ಮಾಡ್ದ, ಕ್ಯೂಟಾಗಿ ಕಾಣಿಸ್ತಾ ಇದ್ದ ಡ್ರೆಸ್ಸಲ್ಲಿ. ಹಾಗೆ ಡ್ಯಾನ್ಸ್ ಕೂಡ ತುಂಬಾ ಕ್ಯೂಟಾಗಿ ಮಾಡ್ದ. ಸಾಂಗೆಲ್ಲ ಪ್ಲೇ ಮಾಡೋದಕ್ಕಾಗಲ್ಲ, ಕಾಪಿರೈಟ್ ಬಂದುಬಿಡುತ್ತೆ, ಹಾಗಾಗಿ ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ಸೊ ಮಾಡ್ತಾ ಇರೋದು ನೋಡ್ತಾ ಇರ್ಬೋದು. ಅವನು ತುಂಬ ಚೆನ್ನಾಗಿ ಸ್ಟೆಪ್ಸ್ ಎಲ್ಲ ತುಂಬ ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದಾನೆ. ಆ ಥರ ಪ್ರಾಕ್ಟೀಸ್ ಕೊಟ್ಟಿದ್ದಾರೆ ಅವರು. ಸೊ ಹಂಗಾಗಿ ಎಲ್ಲೂ ಕೂಡ ಸ್ಟೆಪ್ನ ಮಿಸ್ ಮಾಡಲಿಲ್ಲ, ತುಂಬ ಚೆನ್ನಾಗಿ ಮಾಡ್ದ. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನನ್ನ ಮಗಳು ಕೂಡ ಫಸ್ಟ್ ಟೈಮ್ ಅವಳು ಸ್ಟೇಜ್ ಮೇಲೆ ಪರ್ಫಾರ್ಮೆನ್ಸ್ ಮಾಡುವಾಗ ಅವಳು ಇದೇ ಥರನೇ ಹತ್ತಿದ್ಲು. ಸೊ ಇಲ್ಲೆಲ್ಲ ಮಕ್ಕಳು ಯಾರೂ ಅಳ್ಳಿಲ್ಲ, ನನ್ನ ಮಗ ಒಬ್ಬನೇ ಹತ್ತಿದ್ದು. ಸೊ ಅದೊಂಚೂರು ಬೇಜಾರಾಯ್ತು ಅಷ್ಟೇ, ಯಾಕೆ ಹತ್ತು ಅಂದರೆ ಮಮ್ಮಿ ಪಪ್ಪ ಮಮ್ಮಿ ಪಪ್ಪ ಅಂತ ಹೇಳ್ತಾ ಇದ್ದ ಕೆಳಗಡೆ ಬಂದಮೇಲೆ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ದ.
ಹಾಗೆ ನನ್ನ ಮಗಳದು ಕೂಡ ಸ್ಪೋರ್ಟ್ಸ್ ಡೇ ಇತ್ತು.
ಒಂಥರ.
ನಾನು ನನ್ನ ಮಗಳಿಬ್ಬರು ಕೂಡ ಹೋಗಿದ್ವಿ. ಕುಶಿಲು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಮನೇಲಿದ್ದರು. ಸೊ ಇವತ್ತು ಕುಶಿಲ್ birthday ಆಗಿರೋದ್ರಿಂದ ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇಲ್ಲ ನಾವು. ಸೊ ನೆಕ್ಸ್ಟ್ ಡೇ ಅಂದರೆ ಸಂಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ನನ್ನ ಮಗಳದು ಸ್ಪೋರ್ಟ್ಸ್ ಡೇ ಎಲ್ಲ ಮುಗಿಸ್ಕೊಂಡು ಅವರಿಬ್ಬರನ್ನೂ ಅಮ್ಮ ಮನೇಲಿ ಬಿಟ್ಟು, ಸೊ ನಾವು ಒಂದು ಸ್ವಲ್ಪ ಐಟಮ್ ಎಲ್ಲ ತರೋದಿತ್ತು, ನಾಳೆ ಬರ್ಡೇಗೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕಲ್ವ ಅಂತಂದು. ಸೊ ಬಟ್ಟೆ ಎಲ್ಲ ತೊಗೊಂಬಂದಿದ್ವಲ್ಲ ಮೊನ್ನೆನೇ, ಹಾಗಾಗಿ ಬಲೂನ್ಸು ಡೆಕೋರೇಷನ್ ಮಾಡೋದಕ್ಕೆ ಏನು ಬೇಕು, ಪಾರ್ಟಿಗೆ ಸ್ನ್ಯಾಕ್ಸ್ ಎಲ್ಲ ಏನು ಬೇಕು ಹಾಗೆ ಅದೆಲ್ಲ ತೊಗೊಂಡ್ವಿ. ಸೊ ಚಿಪ್ಸು ಒಂದು 200 ಗ್ರಾಮ್ ಅಷ್ಟು ಚಿಪ್ಸ್ ತೊಗೊಂಡ್ವಿ. ಈ ಸಲ ಏನು ಜಾಸ್ತಿ ಜನ ಮಕ್ಕಳನ್ನು ಕರಿತಾ ಇಲ್ಲ. ಸೊ ನೋಡೋಣ ಎಷ್ಟು ಜನ ಬರ್ತಾರೆ ನೋಡೋಣ, ಮತ್ತು ಬೇಕಂದರೆ ತರಿಸೋಣ ಅಂತ ಅಂದ್ಕೊಂಡು ಸೊ ಸ್ವಲ್ಪ ಸ್ವಲ್ಪನೇ ತೊಗೊಂಡ್ವಿ ಅಷ್ಟೇ. ಸ್ವಲ್ಪ ಖಾರ ಚಿಪ್ಸ್ ತೊಗೊಂಡ್ವಿ, ಸ್ವಲ್ಪ ಪ್ಲೇನ್ ಸಾಲ್ಟೆಡ್ ಚಿಪ್ಸ್ ಬರುತ್ತಲ್ಲ ಅದು ತೊಗೊಂಡ್ವಿ, ಮಕ್ಕಳು ಖಾರ ಇದ್ದರೆ ತಿನ್ನಲ್ಲ ಅಂತ. ಸೊ ಅದಾದಮೇಲೆ ಕೇಕ್ ಬುಕ್ ಮಾಡೋಣ ಅಂತಂದು ಅಮ್ಮಾಸ್ಗೆ ಹೋದ್ವಿ. ಸೊ ಅಲ್ಲಿ ನಮಗೆ ಯಾವಾಗಲೂ ನಾವು ನಾರ್ಮಲಾಗೇ ಬುಕ್ ಮಾಡ್ತಾಯಿದ್ವಿ ಫ್ಲೇವರು. ಸೊ ಈ ಸತಿ ಬೇರೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ 1 kg ಸಾಕು ಅಂತ ಅಂದ್ಕೊಂಡ್ವಿ, ಯಾಕಂದರೆ ಜಾಸ್ತಿ ಜನ ಇಲ್ಲ ಅಲ್ವಾ. ಇದೆಲ್ಲ ಡಿಸೈನ್ ಎಲ್ಲ ನೋಡಿದ್ವಿ, ಕಾರ್ದು ಡಿಸೈನು ಅದೆಲ್ಲ 2 kg 3 kg ಮೇಲಾದರೆ ಮಾಡ್ತಾರೆ, 1 kgಗೆಲ್ಲ ಮಾಡಿಕೊಡಲ್ಲ. ಸೊ ಹಾಗೆ ಕೇಕ್ನ ಬುಕ್ ಮಾಡಿ ಹಾಗೆ ಟೆಂಪಲಿಗೆ ಕರ್ಕೊಂಡು ಹೋಗಿರಲಿಲ್ಲ ಅವನ್ನ ಇವತ್ತು. ಸೊ ಟೆಂಪಲ್ಗೂ ಕರ್ಕೊಂಡೋಗಿ ಬಂದ್ವಿ. ಸೊ ಹಾಗೆ ಇದು ನೆಕ್ಸ್ಟ್ ಸಂಡೇದು ಇದು ವ್ಲಾಗು. ಇವತ್ತು ನಾವು ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಾ ಇರೋದು. ಸೊ ಬೆಳಿಗ್ಗೆ ಪಲಾವ್ಗೆ ಅಂತಂದು ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಮನೆಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಪಲಾವ್ ಮಾಡೋಣ ಅಂತ, ಯಾಕಂದರೆ ನೆನ್ನೆ ಮಾಡೋದಕ್ಕಾಗಲಿಲ್ಲ. ನಮ್ಮ ಪ್ರಕೃತಿದು ಸ್ಪೋರ್ಟ್ಸ್ ಡೇ ಇತ್ತಲ್ವ, ಸೊ ಬೆಳಿಗ್ಗೆ 8 ಗಂಟೆಗೆ ನಾವಲ್ಲಿ ಗ್ರೌಂಡಲ್ಲಿ ಇರಬೇಕಿತ್ತು. ಹಾಗಾಗಿ ಬೆಳಿಗ್ಗೆ 7 ಗಂಟೆಗೆ ನಾವು ಮನೆ ಬಿಟ್ಟಿದ್ವಿ. ಹಾಗಾಗಿ ಏನೂ ಮಾಡೋದಕ್ಕಾಗಲಿಲ್ಲ ಒಂದು ಬರ್ಡೇಗೆ. ಹಾಗಾಗಿ ಇವತ್ತೊಂದು ಸ್ವಲ್ಪ ಸ್ವೀಟ್ ಏನಾದರೂ ಮಾಡಿ ಪಲಾವ್ ಏನಾದರೂ ಮಾಡೋಣ ಅಂತಂದು ಸೊ ಪಲಾವ್ ಮಾಡ್ತಾಯಿದ್ದೀನಿ. ಇದು ಫ್ರೋಝನ್ ಪೀಸ್ ಬರುತ್ತಲ್ವ, ಸೊ ಅದು ತರಿಸಿಟ್ಕೊಂಡಿದ್ದೀನಿ ಹಸಿ ಬಟಾಣಿನ. ಸೊ ಫ್ರೀಝರಲ್ಲಿ ಇಟ್ಕೊಂಡ್ರೆ ಒಂದು 6 ತಿಂಗಳು ಆರಾಮಾಗಿ ಯೂಸ್ ಮಾಡ್ಕೋಬೋದು. ನಾನು ಒಣ ಬಟಾಣಿನ ನೆನೆಸಿಟ್ಟಿಲ್ಲ ಅಂದಾಗ ಮಾತ್ರ ಇದನ್ನು ಯೂಸ್ ಮಾಡ್ತೀನಿ. ಒಣ ಬಟಾಣಿ ನೆಂದಿದ್ರೆ ಮಾತ್ರ ನಾನು ನಾರ್ಮಲ್ ಪಲಾವ್ಗೆ ಅದೇ ಬಟಾಣಿನೇ ಹಾಕೋದು.
ಸೊ ಪಲಾವ್ ಮಾಡೋದಕ್ಕೆಲ್ಲ ಇಟ್ಟು ನನ್ನ ಮಗನಿಗೆ ಸ್ವಲ್ಪ ಕೆಮ್ಮು ಶೀತ ಆಗಿಬಿಟ್ಟಿತ್ತು. ಹಾಗಾಗಿ ಡೈಲಿ ಇದನ್ನು ಕೊಡ್ತೀನಿ ನಾನು. ಈ ಚೂರ್ಣನ ಒಂದು ಅರ್ಧ ಸ್ಪೂನ್ ಕೊಟ್ಟು ಒಂದು ಸ್ವಲ್ಪ ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡಿಕೊಡ್ಬೇಕು, ಇಲ್ಲಾಂದರೆ ಹಾಗೆ ತಿನ್ನೋಕ್ಕಾಗಲ್ಲ. ಸೊ ತುಂಬ ಮುಂಚೆ ತಿನ್ನೋಕ್ಕೆ ಇಷ್ಟಪಡ್ತಿರ್ಲಿಲ್ಲ, ಇವಾಗ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾನೆ. ಇದೆರಡನ್ನೂ ಕೂಡ 3 ಹೊತ್ತು ಕೊಡಬೇಕು ಅಂತ ಹೇಳಿದರು. ಸೊ ನನಗೆ ಎರಡು ಹೊತ್ತು ಅಷ್ಟೇ ಕೊಡೋದು. ಸೊ ಒಂದೊಂದು ದಿನ ನೆನಪೇ ಆಗಲ್ಲ ಕೊಡೋದಕ್ಕೆ. ಹಾಗಾಗಿ ಅಟ್ಲೀಸ್ಟ್ ಒಂದು 2 ಟೈಮ್ಸ್, ಬೆಳಗ್ಗೆ ಮತ್ತು ರಾತ್ರಿ 2 ಟೈಮ್ ಕೊಡ್ತೀನಿ. ಮತ್ತು ಜೇನುತುಪ್ಪ ಅಲ್ಲ, ಸೊ ಜಾಸ್ತಿ ಬೇಡ ಅಂತ. ಜಾಸ್ತಿ ಜೇನುತುಪ್ಪ ಹಾಕಿಲ್ಲ ಅಂದರೆ ತಿನ್ನೋದೇ ಇಲ್ಲ, ಖಾರ ಖಾರ ಆಗುತ್ತೆ ಅಂತ ಹೇಳ್ತಾನೆ. ಈಗೂ ತಿನ್ನಲ್ಲ ಅಂತ ಓಡೋಗಿದ್ದ. ಆಮೇಲೆ ತಿನ್ನಿಸಿದ ಮೇಲೆ ಮಮ್ಮಿ ಸೂಪರಾಗಿದೆ ಅಂತಂದು ಹೇಳ್ತಾ ಇದ್ದ. ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಪಲಾವ್ ಮಾಡಿದ್ನಲ್ವ, ಹಾಗಾಗಿ ಸ್ವಲ್ಪ ಜಾಮೂನು ಮತ್ತು ಗೋಧಿ ದೋಸೆ ಮಾಡಿದೆ. ಅದ್ರ ಜೊತೆಗೆ ಶೇಂಗಾ ಪುಡಿ ಮಾಡಿದ್ದೆ, ಮೊಸರು ಶೇಂಗಾ ಪುಡಿ. ನನ್ನ ತಮ್ಮವರೆಲ್ಲ ಬಂದಿದ್ರಲ್ವ, ಮತ್ತು ಬರೀ ಪಲಾವ್ ಅಷ್ಟೇ ಸಾಕಾಗಲ್ಲ ಅಂತ.
ಈ ಥರ ಮಾಡಿದ್ದಾರೆ ಬಲೂನ್ ಡೆಕೋರೇಷನ್. ನಾನು ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ಏ ಇರಲಿ ಬಿಡು ಸಾಕು ಅಂತಂದು ಹೇಳ್ತಾ ಇದ್ದಾರೆ. ಅದು ಎಕ್ಸ್ಟ್ರಾ ಏನೂ ತಂದಿರಲಿಲ್ಲ ಬಲೂನ್ ಬೇರೆ ಕಲರ್ದು, ಇದೊಂದು 3 ಕಲರ್ ತಂದಿದ್ವಿ. ಸೊ ಅದರಲ್ಲೇ ಏನೋ ಒಂದು ಅಡ್ಜಸ್ಟ್ ಮಾಡಿ ಮಾಡಿದ್ದಾರೆ. ಸಾಕು ಬಿಡು ನಾವೆಲ್ಲ ಇರೋದು, ಏನು ಇದು ಮಾಡ್ತೀಯಾ ಅಂತ ಹೇಳ್ತಾರೆ ನನ್ನ ಹಸ್ಬೆಂಡು. ಸರಿ ಬಿಡಿ ಅಂತಂದು ಸುಮ್ಮನಾದೆ. ಅದನ್ನು ಒಂಚೂರು ಓಕೆ ಓಕೆ ಚೆನ್ನಾಗಿತ್ತು. ಹಾಗೆ ಟೇಬಲೆಲ್ಲ ಹಾಕಿ ಅರೇಂಜ್ ಮಾಡಿದರು, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಆಮೇಲೆ
ಹೇ ಎಲ್ಲ ಇಲ್ಲಿ ನೋಡ್ರು, ಪ್ರಕೃತಿ ಎದ್ದೇಳ ಒಂಚೂರು.
ನೀನು ಇಲ್ಲೇ ಹೋಗ್ಬಿಟ್ಟು ನೀನು ಇಲ್ಲಿ ನಿಂತ್ಕೊ, ಇಲ್ಲಿ ನಿಂತ್ಕೊ ಹೋಗಿ.
ಖುಷಿ ನಿತ್ಕ ನಿತ್ಕ ಎದ್ ನಿತ್ಕ, ಕಾಣಿಸಲ್ಲ.
ನಿಂತ್ಕೊ ನಿಂತ್ಕೋ.
ಹತ್ತು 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 ಮೇಲೆ ಮೇಲೆ ಎದ್ದೇಳು.
ನಿಂತ್ಕೋ. ನಿಂತ್ಕೊಂಡ್ರೆ ನೀನ್ ಕಾಣಿಸೋದು.
ಖುಷಿಲ್ ನಿತ್ಕ ನೀನು, ಖುಷಿಲ್ ನಿತ್ಕ.
ಎದ್ದು ಎದ್ದು ನಿಂತ್ಕೋ. ಹಾ, ಮಂಡೆ ಹೋಗಿ ನಿಂತ್ಕೊ ಹಿಂಗೆ.
ಅವನಿಗೆ ಆಗಲ್ಲ.
ಪುಟ್ಟ ಇಲ್ಲಿ ಕೈ ಹಿಂಗನ್ನು, ಹಿಂಗ ಹಿಂಗೆ ನೋಡಿ, ಎಲ್ಲರೂ ಅಂತಾರೆ ನೋಡಿ ಹಿಂಗನ್ನು.
ಹಾ ಹಂಗನ್.
ಹಾ, ತೆಗೆ.
ಏ ಜೋರಾಗಿ ಕೂಗಿ ನೋಡೋಣ.
ಇಲ್ಲಿ ನೋಡಿ, ಇಲ್ಲಿ ನೋಡು.
ಏ ಏ
ಹಾ.
ಕೇಕ್.
ಏ
ಏ ತಡಿ ತಡಿ.
ತಡಿ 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 ತಡಿ
ಖುಷಿ ನೋಡಿ ನಿನ್ ಕಾರ.
ತಡಿ ದಿಡನ ತಡಿ.
ಅಂದ್ರೆ
ಬೆಂಡ್ ಆಗ್ತೈತೆ ಅದು, ಬೆಂಡ್ ಆಗ್ತೈತೆ
ವೈಫ್ ಹೆಂಡತಿ ಮಾತಾಡ್ತಾರೆ.
ಮತ್ತೆ ಇನ್ನೂ ಸ್ವಲ್ಪ ಎಳ್ಯದು.
ಅಷ್ಟೇ ಅಲ್ಲ.
ತಡಿ ತಡಿ ಪುಟ್ಟು, ಅಲ್ಲಿ ಒಬ್ರು ನೋಡಲ್ಲಿ, ಇನ್ನೊಬ್ರು ಮೇಡಮ್ ಬರ್ತದಾರ ನೋಡಲ್ಲಿ.
ಏನೇ ತಂದೆ?
ನೋಡು, ಸಿ ಮೇಡಮ್ ಒಬ್ರು ಬಂದಿದ್ದಾರೆ. ಬನ್ನಿ ಮೇಡಮ್, ಬನ್ನಿ ಬನ್ನಿ.
ಹಾಯ್ ಹರ್ಷ.
ಕೊಡಿ ಮೇಡಮ್ಗೆ ಅಲ್ಲಿ ಸ್ವಲ್ಪ ಕುತ್ಕೊಳ್ಳೋಕೆ.
ಅದು ಸಾಕು. ಬೇಡ ಇದು.
ಖುಷಿ ಇಲ್ಲ, ಖುಷಿ ಅಂತ
ಖುಷಿ ಇಲ್ಲ ಅಂತ ಹೇಳತ್ತಲ್ಲ.
ಖುಷಿ ಅಂತ ಹಾಕಿದ್ದಾನೆ.
ಅದು ಸ್ವಲ್ಪ ಹಿಂಗೆ ಎಳೆದು ಬಿಡು ಅಷ್ಟೆ.
ಅವ್ನು ಕುತ್ಕೊಳ್ಳಿ ನೀನ್ ಬಾಯಿ ಕಡೆ. ಹಾ ಮೇಡಮ್.
ಬಾ ಬಾ ನೀನು ಬಾ.
ಹ್ಞೂ, ಆಯ್ತು ಆಯ್ತು. ತಡಿ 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 ತಡಿ.
ಹೌದು ಮೇಡಮ್, ನೀನ್ ಬನ್ನಿ ಮೇಡಮ್ ಈ ಕಡೆ. ಮೇಡಮ್, ನೀವು ಕುತ್ಕೊಳ್ಳಿ madam.
ಅಬ್ಬಾ.
Happy birthday to you.
ಬಾ.
ಬಾ.
ನೀನು ಬಾ. ನಾನು ಹಚ್ಲಾ?
ನಾನು ಎದುರ್ಕೊಂಡ್ಬಿಟ್ಟೆ. ಏ, ವಿಡಿಯೋ ಮಾಡು, ಫ್ಲ್ಯಾಶ್ ಆನ್ ಮಾಡು. ತಗ ಪ್ರಕೃತಿ. ತಡಿ, ಅಲ್ಲಿ ಹಚ್ಚಿಲ್ಲ.
ಅದು ಸಾಕು. ಅದನ್ನೇನು ಹಚ್ಚೋದು ಬೇಡ ಬೇಡ, ಇದಷ್ಟೇ ಸಾಕು ಅಂತ ಹೇಳಿದ್ ನಾನು.
ಹಾಂ, ಹಚ್ಚಿ.
ಮಾಡಪ್ಪ.
ಇದೇನು ಬೇಡ.
Happy birthday.
ಹಾಂ.
ಅವನಿಗೆ ಅಲ್ಲಿ ಕೆಳಗೆ ಒಂದು ಟೇಬಲ್ ಹಾಕು.
ತಡಿ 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 ತಡಿ. ಕೈ ಹಿಡ್ಕ. ಕಟ್ ಮಾಡು.
ಪುಟ್ಟ, ಇಲ್ಲಿ ನೋಡು.
ಕಟ್ ಮಾಡು, ಅವನಿಗೆ ಬರ್ತಾ ಇಲ್ಲ. ಹಾಂ,
ಸ್ವಲ್ಪ. ಮಾಡು.
ಮಾಡು.
ಸರಿ ಆಯ್ತು.
ಅಷ್ಟೇ ಅಷ್ಟೇ ಬಿಡು, ಅಷ್ಟೇ.
ಇಕ್ಕ ಅಷ್ಟೇ, ಅಲ್ಲಿ ನೋಡಲ್ಲಿ, ಫೋಟೋ ನೋಡು.
ಅಲ್ಲಿ ನೋಡು ಇಬ್ರು.
ಫಸ್ಟ್ ಅವ್ನ ಬಾಯಿಗೆ ಇಡ್ರಪ್ಪ, ಬಾಯಿಗೆ ಇಡ್ರ ಫಸ್ಟ್.
ಕೊಡಲ್ಲ ಬಿಡಿಲ್ಲ.
ಸಾಕು ತಡಿ. ಕಟ್ ಮಾಡು.
ತಗ, ಅವನು ತಿನ್ಸು.
ಸಾಂಗು.
ಅಯ್ಯೋ ಅಯ್ಯೋ, ಹೊಡಿತ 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 ಹೊಡಿತ.
ತಗ ತಗ, ತಡಿ ತಡಿ ತಡಿ.
ಅದನ್ನು ತೆಗಿಬೇಕಾಯ್ತು.
ತಡಿ ಬಿಡು, ತಡಿ ಬಿಡು. ಅದು ಕೇಕ್ ಎಲ್ಲ ತೆಗೆದ್ಮೇಲೆ ಹೊಡೆಯನಂತೆ. ಏ, ಅದು ಕ್ಯಾಪ್ ಹಾಕಿಲ್ಲಲ್ಲ ಅವನಿಗೆ. ಹಾಕಲ್ಲ ಹಂಗೆ.
ಬೇಡ ಅಂತ ಅವನು.
ಅಣ್ಣ, ಅಕ್ಕ.
ಬೇಡ ಬಿಡು ಅವನು.
ಬಿಡು ಬಿಡು ಬಿಡು, ಆಯ್ತು. ಅದು ಆಮೇಲೆ, ಆಮೇಲೆ, ಅದು ಆಮೇಲೆ.
ತಗ, ಅಕ್ಕ ತಿನ್ಸು.
ಯಪ್ಪ.
ಇಲ್ಲ, ನಾನು ತಿನ್ನಿಸ್ತೀನಿ. ಹ್ಞೂ, ಇಡಿ.
ಸರಿ ಸರಿ, ತಿನ್ಬೇಡ ಬಿಡು, ಹಂಗೆ ಹಿಡ್ಕ ಅಷ್ಟೇ. ಹಾ.
ಎಲ್ರು ತಿನ್ಸ್ಬಿಟ್ರೆ ಆಮೇಲೆ ಹಾಕೊಡು. ಎಲ್ರು ಟಿಶ್ಯೂ ಪೇಪರ್ ತಂಬ.
ಲೇ, ಎಲ್ಲ ಎಲೆ. ಅವ್ರ ಅಜ್ಜನೇ ನೋಡ್ತಾವನೆ. ಎಡಗೈಯಲ್ಲಿ ಇಸ್ಕೊಂಡ. ಯಾಕೆ ಬಿಡಪ್ಪ, ಆಯ್ತು ಆಯ್ತು.
ತಾಮ.
ಅಲ್ಲಿ ಬರ್ರಿ.
ಸ್ವಲ್ಪ ಜಾಸ್ತಿ ತಿನ್ಸ್ಬೇಡ, ಬೇಡ, ಸಾಕು.
ಸಾಕು ಸಾಕು.
ಅದಕ್ಕೆ ಸ್ವಲ್ಪನೇ ತಿನ್ಸಿದ್ ನಾನು.
ಅವನಿಗ
ಅಕ್ಕ ಸ್ವಲ್ಪ ತಿನ್ನಿಸ್ಬಿಡು.
ಸುಮ್ಮನೆ ಸುಮ್ಮನೆ ನಿಂತ್ಕೊಂಡ್ರೆ ಅಷ್ಟೇ ಸಾಕು.
ತಿನ್ನಿಸ್ತಾ ಅಲ್ಲೇ ನಾನು.
ನಿಂತ್ಕೊಳ್ರಿ, ಬೇಡ, ತಿನ್ಸೋದು ಬೇಡ, ಸಾಕು. ತಿನ್ಸು ಬೇಡ, ನಿಂತ್ಕೊಳ್ರಿ ಅಷ್ಟೇ.
ಅವ್ನು ತಿಂದು ತಿಂದು ಆಮೇಲೆ ಇದಾಗ್ತಾನೆ.
ಆಮೇಲೆ.
ಕ್ರೀಮ್ ಕ್ರೀಮ್ ಪಾರ್ಟಿ ಇಲ್ಲ ನೋಡು.
ಕೊಡಲ್ಲ.
ಹಿಂಗಂತ ಕಾಡು.
ಹಾ, ಸಾಕು ಸಾಕು.
ಸರಿ ಸರಿ ಸರಿ. ಅಮ್ಮ, ನೀನ್ ಸ್ವಲ್ಪ ತಿನ್ಸು. ಸ್ವಲ್ಪ.
ಹಾ, ತಿನ್ಸಿದ್ದೀನಿ.
ಸ್ವಲ್ಪ ಹಂಗೆ ಇಡು.
ಅವ್ರಿಗೆ ನಾನು ಕೇಕೆ ತಿನ್ಸಿಲ್ಲ ಅಂತಂದ್ಬಿಟ್ರೆ ಇವ್ರು. ಪುಟ್ಟ, ಅಲ್ಲಿ ಅಲ್ಲೇ ಅಲ್ಲೇ ಅಲ್ಲಿ. ಹಾ, ಅಷ್ಟೇ.
ಎಲ್ಲ ತಿಂತಾನೆ, ತಿನ್ಸಿ, ಏನಾಗಲ್ಲ.
ಅವನು ತಿಂತಾ ಇರ್ತಾನೆ ಅವನೇ.
ನೀ ತಿನ್ನಮ್ಮ, ನೀ ಯಾಕೆ ನಿಲ್ಸಿದಿ? ನೀ ತಿನ್ನು.
ನಾನು ತಿನ್ನಿಸ್ತಾನೆ ಇಲ್ಲ ನನಗೆ.
ಅಲ್ಲ, ಈಗ ತಿರುಪತಿ ಹೇಳಿದ್ದು 2 ವರ್ಷದ್ದು, 1 ವರ್ಷದ್ದು, ಎಲ್ಲ ವರ್ಷದ್ದು.
ಹೋಗ.
ನಿಂತ್ಕೊಳ್ಳ.
ಎಷ್ಟೊಂದು ಬಾಕಿ ಬಿಡೋಗತ್ತೆ.
ವಾ. ಕಡೆ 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 ಅದ.
ನಿಂದ ನನ್ಗೊಂದು.
ಹಾ, ಹಿಂಗೆ ಮುಂದೆ ಇಟ್ಕೊಳಪ್ಪ. ಹಿಂಗೆ ನೋಡಿ.
ಸೊ birthday ಎಲ್ಲ ಚೆನ್ನಾಗಾಯಿತು. ಅವನಿಗೂ ಗಿಫ್ಟ್ಗಳಂತೂ ನೋಡ್ಬಿಟ್ಟು ತುಂಬ ಖುಷಿ ಪಟ್ಬಿಟ್ಟ. ಅದ್ರಾಗೂ ಕಾರ್ಗಳಂತೂ ತುಂಬಾ ಇಷ್ಟ. ಎಲ್ಲರೂ ಕೂಡ ಕಾರ್ ತಂದಿದ್ರು, ನನ್ನ ತಮ್ಮ, ಅವ್ರ ದೊಡ್ಡಪ್ಪ, ಹಾಗೆ ನಾವು ಕೂಡ ಒಂದು ಕಾರ್ ತಂದಿದ್ವಿ. ಸೊ ತುಂಬ ಚೆನ್ನಾಗಿತ್ತು ಅದು ಕಾರು, ರಿಮೋಟ್ ಕಂಟ್ರೋಲ್ದಲ್ವ, ಸೊ ಸಖತ್ತಾಗಿ ಓಡ್ತಾ ಇತ್ತು. ತುಂಬ ಖುಷಿಪಟ್ಟ. ಬರ್ಡೇ ಎಲ್ಲ ತುಂಬಾ ಚೆನ್ನಾಗಾಯಿತು. ಹಾಗೆ ಮಕ್ಕಳು ಆಗ್ಲಿಂದ ಕಾಯ್ತಾ ಇದ್ರಲ್ವ, ಹಾಗಾಗಿ ಅವರಿಗೆಲ್ಲ ಫಸ್ಟು ಕೇಕು ಚಿಪ್ಸ್ ಎಲ್ಲ ಹಾಕ್ಕೊಟ್ಬಿಡೋಣ ಅಂತ ಅಂದ್ಕೊಂಡು ಕೇಕು, ಚಿಪ್ಸು, ಜ್ಯೂಸು ಹಾಗೆ ಚಾಕ್ಲೇಟ್ ತಂದಿದ್ವಿ. ಸೊ ಅದನ್ನು ಹಾಕ್ಕೊಟ್ವಿ. ಸೊ ನಾವು ಮನೆಯವರೆಲ್ಲ ಫ್ಯಾಮಿಲಿ ಎಲ್ಲ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡು, ಸೊ ಮುಂಚೆನೇ ಹೊರಗಡೆ ಹೋಗಬೇಕು ಅಂತಂದು ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಹಾಗೆ ನನ್ನ ತಮ್ಮ ಮತ್ತು ಅವರು ನನ್ನ ಹಸ್ಬೆಂಡ್ ಅವ್ರ ಬ್ರದರ್ ಒಬ್ಬರು ಬರಲಿಲ್ಲ. ಸೊ ಇಲ್ಲೇ ನಿಯರ್ ಕಪೂರ್ಸ್ ಕೆಫೆ ಅಂತ ಇತ್ತು. ನೋಡೋಣ ಈ ಸತಿ ಪಂಜಾಬಿ ಫುಡ್ಡು ಟೇಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಎಲ್ಲರೂ ಹೋದ್ವಿ ನಾವು. ನಾನು ಕೂಡ ಫಸ್ಟ್ ಟೈಮ್ ಬಂದಿರೋದಿಲ್ಲಿ. ಸೊ ಈ ಥರ ಎರಡು ಥರನೂ ಫೆಸಿಲಿಟಿ ಇರುತ್ತೆ. ಟೇಬಲ್ ಬೇಕಂದರೆ ಟೇಬಲ್ಲು, ಹಾಗೆ ಈ ಥರ ಮಂಚ ಬರುತ್ತಲ್ವ, ಸೊ ಮಂಚದ ಮೇಲೆ ಕುತ್ಕೊಂಡು ಊಟ ಕೂಡ ಮಾಡ್ಬೋದು. ಸೊ ಆ ಥರ ಮಾಡೋಣ ಅಂತ ಅಂದ್ಕೊಂಡೆ ನಾನದು ಪ್ಲ್ಯಾನ್ ಮಾಡಿದ್ದು. ಆಮೇಲೆ ವಯಸ್ಸಾದವ್ರು ಇರ್ತಾರೆ, ಅವರು ಬಗ್ಗಿ ಕುತ್ಕೊಂಡು ಊಟ ಮಾಡೋಕ್ಕಾಗಲ್ಲ, ಬೇಡ ಅಂತ ಅಂದರು ನಮ್ಮ ಮನೆಯವರು. ಸೊ ಹಂಗಾಗಿ ನಾವು ಮುಂಚೆನೇ ಕಾಲ್ ಮಾಡಿ ಡೈರೆಕ್ಟಾಗಿ ಬರ್ಬೋದಾ, ಟೇಬಲ್ ಬುಕ್ ಮಾಡಬೇಕಾ ಏನು ಅಂತಂದು ಕೇಳಿದ್ವಿ. ಸೊ ಏನಿಲ್ಲ, ಡೈರೆಕ್ಟಾಗಿ ಬನ್ನಿ ಅಂತಂದು ಹೇಳಿದ್ರು. ಹಾಗಾಗಿ ಹೋದ್ವಿ ನಾವು. ನನ್ನ ಮಗ ಅಂತೂ ಫುಲ್ಲು ಖುಷಿಯಾಗಿದ್ದಾನೆ. ಅವನು ಬರ್ತಾ ಕಾರಲ್ಲಿ ಬಂದ ಅವ್ರ ದೊಡ್ಡಪ್ಪನ ಜೊತೆಗೆ. ಹಂಗಾಗಿ
ಟೋಪಿ ತೆಗಿಯೋದು, ಟೋಪಿ ತೆಗಿಯ ಖುಷಿ.
ಖುಷಿ, ಪ್ರಕೃತಿ, ರೋಹಿಣಿ.
ನಾನು ಹಾಕೊಂಡಿರೋ ಡ್ರೆಸ್ನ ಚೇಂಜ್ ಮಾಡ್ಕೊಂಡ್ಬಿಟ್ಟೆ, ಯಾಕಂದರೆ ಅದು ತುಂಬ ಲೈಟ್ ಕಲರ್ ಇತ್ತಲ್ವ. ಸೊ ಏನಾದರೂ ಸಾಸು ಕೆಚಪ್ ಈ ಥರ ಏನಾದರೂ ಬಿತ್ತು ಅಂತಂದರೆ ಕಲೆ ಹೋಗೋದೇ ಇಲ್ಲ. ಸೊ ಮನೆಯಲ್ಲೇ ಐಲೈನರ್ ಬೀಳಿಸ್ಕೊಂಡ್ಬಿಟ್ಟೆ ನಾನು, ಹಂಗಾಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ಬಿಟ್ಟು ಬಂದೆ. ಹಾಗೆ ನಾವಿಲ್ಲಿ ಬಂದು ಸ್ಟಾರ್ಟರ್ಸ್ನ ಆರ್ಡರ್ ಮಾಡಿದ್ವಿ. ರೌಂಡ್ಗಿದ್ದೆಲ್ಲ ಅದು ಬಂದ್ಬಿಟ್ಟು ಹರಬರ ಕಬಾಬು, ಹಾಗೆ ಇದು ರೋಲ್ ಬಂದ್ಬಿಟ್ಟು ಚೀಸಿ ಕಾರ್ನ್ ರೋಲ್ಸ್ ಅಂತ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಬಟ್ 8 8 ಪೀಸ್ ಅಷ್ಟೇ ಬರೋದು. ಸೊ ಕಾಸ್ಟು ತುಂಬಾ ಜಾಸ್ತಿ ಆಯಿತು, ಬಟ್ ಓಕೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಹಾಗೆ ಫ್ರೆಂಚ್ ಫ್ರೈಸ್ನ ಆರ್ಡ್ರ್ ಮಾಡಿದ್ದೆ. ಸೊ ನಾರ್ಮಲ್ ಫ್ರೆಂಚ್ ಫ್ರೈಸು, ಖಾರ ಹಾಕಿರೋದು ಬೇಡ ಅಂತ ಬರೀ ಸಾಲ್ಟೆಡ್ ಫ್ರೆಂಚ್ ಫ್ರೈಸ್ನ ಆರ್ಡ್ರ್ ಮಾಡಿದ್ದೆ ಮಕ್ಕಳಿಗೆ. ನನ್ನ ಮಕ್ಕಳಿಬ್ಬರು ಸ್ಟಾರ್ಟರ್ಸ್ ಎಲ್ಲ ತಿಂದರು. ಹಾಗೆ ಇದು ಕುಲ್ಚ ಮತ್ತು ಫುಲ್ಕನ ಆರ್ಡ್ರ್ ಮಾಡಿದ್ವಿ. ಫುಲ್ಕ ಅಂದರೆ ನಮ್ಮ ಮನೆಯವರು ಸ್ವಲ್ಪ ಬಟರೆಲ್ಲ ತಿನ್ನಲ್ಲಲ್ಲ, ಹಾಗಾಗಿ ಅವರು ಫುಲ್ಕ ಆರ್ಡ್ರ್ ಮಾಡಿದ್ರು. ನಾವು ಕುಲ್ಚ ಅಂದರೆ ದೊಡ್ಡದು ಬರುತ್ತೆ ಅಂದ್ಕೊಂಡ್ವಿ, ಅದು ನೋಡಿದ್ರೆ ಒಳ್ಳೆ ಬ್ರೆಡ್ ಥರ ಇತ್ತು. ಸೊ ನಮ್ಮ ಫುಡ್ಗೂ ಅವ್ರ ಫುಡ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ನಾವು ನಾರ್ಮಲ್ ಹೋಟೆಲ್ಗೆ ಹೋದರೆ ಯಾವ ಥರ ಫುಡ್ ಇರುತ್ತೆ ಆ ಥರ ಇರಲ್ಲ. ಟೇಸ್ಟ್ ಅಂತೂ ತುಂಬ ಡಿಫ್ರೆಂಟಾಗೇ ಇತ್ತು, ನಾನು ಎಲ್ಲೂ ತಿಂದಿರಲಿಲ್ಲ. ಬಟ್ ಓಕೆ, ಕಾಸ್ಟ್ ವೈಸು ಸ್ವಲ್ಪ ಹೈ ಅನ್ನಿಸ್ತು. ಆ್ಯಂಬಿಯನ್ಸು ತುಂಬಾ ಚೆನ್ನಾಗಿತ್ತು. ನಾವು ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಯಾವಾಗೂ ಹೋಗಿರಲಿಲ್ಲ, ತುಂಬ ವರ್ಷ ಆಗಿತ್ತು ಹೋಗಿ. ಇವನ birthday ನೆಪದಲ್ಲಿ ಅಷ್ಟೇ ಇವಾಗ ಹೊರಗಡೆ ಹೋಗಿದ್ದು. ಮತ್ತು ಈ ಥರ ಫಂಕ್ಷನ್ನು ಈ ಥರ ಎಲ್ಲ ಇದ್ದಾಗ ಅಷ್ಟೇ ನಾವೆಲ್ಲ ಮತ್ತೆ ಜೊತೆಗೆ ಹೋಗೋದು. ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತಲ್ಲ, ಹಂಗಾಗಿ ಎಲ್ಲರೂ ಕೂಡ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಇಲ್ಲಿ ಹಾಗೆ ಇಲ್ಲಿ ಪಾನ್ ಶಾಪ್ ಇದೆ, ಸೊ ಪಾನ್ ತಿಂತೀವಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ಪಾನ ತಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಅದನ್ನು ಕೂಡ ಎಲ್ಲರೂ ನಾರ್ಮಲ್ ಪಾನ್ ತಗೊಂಡ್ರು, ನಾನು ಮತ್ತು ನನ್ನ ಹಸ್ಬೆಂಡ್ ಮಾತ್ರ ಬೇರೆ ಪಾನ್ ತಗೊಂಡ್ವಿ.
ತುಂಬ ಇವನೇ ಓಡಾಡ್ತಾ ಇದ್ದ, ಎಲ್ಲೆಲ್ಲಿ ಖಾಲಿ ಇರುತ್ತೋ ಅಲ್ಲೆಲ್ಲ ಹೋಗಿ ಕುಣಿಯೋದು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದೆ ನನ್ನ ಮಗ ಮಾತ್ರ. ಸೊ ಇಲ್ಲಿ ವೆರೈಟಿ ವೆರೈಟಿ ಪಾನ್ ಸಿಗುತ್ತೆ, ಯಾವ್ದು ಬೇಕು ಅದು ತೊಗೋಬೋದು. ಸೊ ಇಲ್ಲೆಲ್ಲ ಫ್ಲೇವರ್ಗಳೆಲ್ಲ ಇತ್ತು.
ಸೊ ನಾವು ಯಾವುದು ಈ ಥರದ್ದೆಲ್ಲ ಫ್ಲೇವರ್ ಏನು ತೊಗೊಳ್ಳಿಲ್ಲ, ಮ್ಯಾಂಗೋ ಏನೇನೋ ಇತ್ತು ಫ್ಲೇವರ್ಸು. ಇದು ಕೋಲ್ಕತ್ತಾ ಪಾನ್ ಅಂತೆ, ಅದು ಇನ್ನೊಂದು ಯಾವುದೋ ಹೇಳಿದ್ರಪ್ಪ, ನಂಗೆ ನೆನಪಾಗ್ತಿಲ್ಲ. ಸೊ ನಾನು ನೋಡೋಣ ಅಂತಂದು ತೊಗೊಂಡೆ. ಏನಂದರೆ ಅದು ಎಲೆ ಮಾತ್ರ ಡಿಫ್ರೆಂಟ್ ಅಂತೆ, ಇನ್ನು ಮಸಾಲೆ ಎಲ್ಲ ಸೇಮ್ ಅಂತ ಹೇಳಿದ್ರು. ಸೊ ಅವರೆಲ್ಲ ಚೆರಿ ಇರೋದು ತೊಗೊಂಡ್ರು, ನಾವಿಬ್ಬರು ಮಾತ್ರ ಬೇರೆ ಮಸಾಲೆ ಇರೋದನ್ನು ಹಾಕಿಸ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಬೀಡ ಮಾತ್ರ. ಎಲ್ಲರೂ ಬೀಡ ತೊಗೊಂಡು ಆಗಲೇ ಹೊರಗಡೆ ಹೋಗಿದ್ರು, ನಾವಿವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.